ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಒಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಭಾರತದ ಅಸ್ಪೃಶ್ಯರ ಮೊದಲ ಪ್ರತಿರೋಧ ಚಳವಳಿ ಸತ್ಯಾಗ್ರಹದ ನೆನಪಿನಲ್ಲಿ ಶೋಷಿತರ ಸಂಘರ್ಷ ದಿನಾಚರಣೆ ಮಹಾಚೌದಾರ ಕೆರೆ ಮಹಾರಾಷ್ಟ್ರ ಚಲೋ ಕಾರ್ಯಕ್ರಮದ ಕರಪತ್ರಗಳನ್ನು ರಾಜ್ಯ ಸಂಘಟನಾ ಸಂಚಾಲಕರಾದಂತಹ ರಮೇಶ್ ಡಾಕುಳಗಿ ಅವರ ನೇತೃತ್ವದಲ್ಲಿ ನಗರದ ಅಂಬೇಡ್ಕರ್ ವೃತ್ತದ ಹತ್ತಿರ ಇರುವಂತಹ ಐಬಿಯಲ್ಲಿ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ರಮೇಶ್ ಮಂದಕನಳ್ಳಿ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪೆ ನ್ಯೂಸ್.
ಸಮಿತಿ ಅಂಬೇಡ್ಕರ್ ವಾದ ಅಣ್ಣ ಮೌಳಿ ಶಂಕರ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರಾದ ರಮೇಶ್ ಡಾಕುಳಗಿ ಅವರ ಅಧ್ಯಕ್ಷತೆಯಲ್ಲಿ ಚೌಡರ್ಕೆರೆ ಮಹಾಡ್ ಸತ್ಯಾಗ್ರಹದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಿಕ ಇಪ್ಪತ್ತನೇ ಮಾರ್ಚು ಈ ಒಂದು ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಇಡೀ ಜಿಲ್ಲೆ ಜನಕ್ಕೆ, ಎಲ್ಲ ದಲಿತ ಜನಕ್ಕೆ ಒಂದು ಚೌಡರ್ ಕೆರೆಯ ಮಹತ್ವದ ಬಗ್ಗೆ ತಿಳಿಸುವುದಕ್ಕಾಗಿ ಎಲ್ಲ ಜಿಲ್ಲೆ ಕೇಂದ್ರಗಳಲ್ಲಿ ದೊಡ್ಡ ಮಟ್ಟ ಒಂದು ಬಹಿರಂಗ ಸಭೆ ಮಾಡಬೇಕಂಥೇಳಿ ರಾಜ್ಯ ಸಮಿತಿ ಕರೆ ಕೊಟ್ಟಿದೆ. ಆ ಕರೆಯ ಕರೆ ಕೊಟ್ಟ ಒಂದು ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಮಹಾಡ್ ಸತ್ಯಾಗ್ರಹದ ಚೌಡರ್ಕೆರೆ ಒಂದು ಕಾರ್ಯಕ್ರಮ ಹಮ್ಮಿಕೊ ಮಾಡಿ ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿ ಒಂದು ಸಭೆ ಮಾಡಿದ್ದೀವಿ. ಆ ಸಭೆಯಲ್ಲಿ ಇದೇ ಅಂಬೇಡ್ಕರ್ ಸರ್ಕಲ್ ಹತ್ತಿರ ದೊಡ್ಡ ಬಹಿರಂಗ ಸಭೆ ಮಾಡ್ಬೇಕಂತ ಹೇಳಿ ಅದೇ ಮಾರ್ಚ್ ಇಪ್ಪತ್ತೈದರಂದು ಮಾಡ್ಬೇಕಂತ ನಿರ್ಣಯ ಮಾಡಿದ್ದೀವಿ. ಆದರೆ ಬೀದರ್ ಜಿಲ್ಲೆಯಲ್ಲಿ ನಮ್ಮ ದಲಿತ ಹಿರಿಯ ಮುಖಂಡರಾದ ದೇವೇಂದ್ರ ಸೋನಿಯವರ ನೇತೃತ್ವದಲ್ಲಿ ಇಪ್ಪತ್ತಾರನೇ ತಾರೀಕು ಇದೇ ಅಂಬೇಡ್ಕರ್ ಸರ್ಕಲ್ ಹತ್ತಿರ ಒಂದು ರಾಜರತ್ನ ಅಂಬೇಡ್ಕರ್ ಅವರನ್ನು ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದೇ ಹೆಸರಿನಲ್ಲಿ ಎರಡು ಮೂರು ಕಾರ್ಯಕ್ರಮ ಆಗಬಾರ್ದು ಬೀದರ್ ಜಿಲ್ಲೆಯಲ್ಲಿ ಅಂತೇಳಿ ಆ ಒಂದು ಒಂದು ಉದ್ದೇಶದಿಂದ ನಾವೇನು ಮಾಡ್ತಾ ಇದ್ದೀವಿ, ಅದೇ ಒಂದು ಕಾರ್ಯಕ್ರಮದ ನಿಟ್ಟಿನಲ್ಲಿ ಇದೇ ಮಹಾಡ್ ಸತ್ಯಾಗ್ರಹದ ಒಂದು ಮೂಲ ಸ್ಥಳಕ್ಕೆ ಚೌಡರ್ ಕೆರೆಗೆ ನಾವು ಬೀದರ್ ಜಿಲ್ಲೆಯಿಂದ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ನಾವು ಹೋಗ್ತಾ ಇದ್ದೀವಿ. ಇದೇ ಬಿ ಮಾರ್ಚ್ ಹತ್ತೊಂಬತ್ತರಂದು ನಾವು ಬೀದರ್ ಜಿಲ್ಲೆಯಿಂದ ಬಿಡ್ತೇವೆ. ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಹೋಗ್ತಾ ಇದ್ದೇವೆ. ಕೆಲವರು ಬಸ್ ಮುಖಾಂತರ, ಕೆಲವರು ಟ್ರೈನ್ ಮುಖಾಂತರ, ಕೆಲವರು ವೆಹಿಕಲ್ ಮಾಡಿಕೊಂಡು ನಾವು ಹೋಗ್ತಾ ಇದ್ದೇವೆ.
ಹೆಸರು? ತಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಮಂದಕನಹಳ್ಳಿ, ಬೀದರ್ ಜಿಲ್ಲಾ ಸಂಚಾಲಕರು.
ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ನಮ್ಮ ರಾಜ್ಯ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಮಾವಳ್ಳಿ ಶಂಕರ್ ಅವರ ಒಂದು ನಾಯಕತ್ವದಲ್ಲಿ ಭಾರತದ ಇತಿಹಾಸದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸ್ಪೃಶ್ಯರಿಗೋಸ್ಕರ ಎರಡು ಮಹಾ ಹೋರಾಟಗಳನ್ನು ಮಾಡ್ತಾರೆ. ಒಂದು ಚೌದಾರ್ ಕೆರೆ ನೀರು ಮುಟ್ಟುವಂಥದ್ದು, ಇನ್ನೊಂದು ಕಾಳಾರಾಮ್ ದೇವಸ್ಥಾನ ಪ್ರವೇಶ ಮಾಡ್ತಕ್ಕಂಥದ್ದು. ಆವಾಗಿನ ಕಾಲಘಟ್ಟದಲ್ಲಿ ಈ ದೇಶದ ವರ್ಣ ಜಾತಿ ವ್ಯವಸ್ಥೆ ಅಸ್ಪೃಶ್ಯರನ್ನು ನೀರು ಸಹಿತ ಮುಟ್ಟೋದಕ್ಕೆ ಬಿಟ್ಟಿರಲಿಲ್ಲ, ಯಾವ ದೇವಸ್ಥಾನ ಪ್ರವೇಶಕ್ಕೆ ಬಿಟ್ಟಿರಲಿಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕೊರಗಿತ್ತು. ಈ ದೇಶದಲ್ಲಿ ಮಾನವರಾಗಿ ಹುಟ್ಟಿರ್ತಕ್ಕಂಥ ನನ್ನ ಜನ ಪ್ರಾಣಿ ಪಕ್ಷಿ ಹಂದಿ ನರಿಗಳು ಹೋಗಿ ಕುಡಿತಕ್ಕಂಥ ನೀರನ್ನು ಕೆರೆಯಲ್ಲಿ ಕುಡಿಬೋದು, ಆದರೆ ಮನುಷ್ಯ ಜೀವನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಮಾನವ ಜನ್ಮ ಪತ್ತಿರ್ತಕ್ಕಂಥ ಈ ಮನುಷ್ಯ ಜೀವಿಗಳಿಗೆ ಘನತೆ ಗೌರವವನ್ನು ಬೀದಿ ಪಾಲು ಮಾಡಿರ್ತಕ್ಕಂಥ ಈ ವರ್ಣ ವ್ಯವಸ್ಥೆ ವಿರುದ್ಧ ಸೆಟೆದು ನಿಂತು ಇದು ನನ್ನ ಜನರ ಒಂದು ಸ್ವಾಭಿಮಾನ ಮತ್ತು ಒಂದು ಸಾಂಸ್ಕೃತಿಕ ನೀರನ್ನು ಮುಟ್ಟೋದ್ರ ಮುಖಾಂತರ ಈ ದೇಶದ ಈ ದೇಶದ ಒಡೆ ಒಂದು ಪಾಲು ನಮಗೆ ಬೇಕು, ಇಲ್ಲಿ ಸಮಾನ ಅವಕಾಶಗಳು ಬೇಕು, ನಮಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ಒಂದು ಸಾಂಕೇತಿಕವಾಗಿ ಮಾ ಸಾವಿರದ ಒಂಬೈನೂರ ಇಪ್ಪತ್ತೇಳು ಇಪ್ಪತ್ತನೇ ಮಾರ್ಚ್ ತಾರೀಕು ಮಹಾಡ್ನಲ್ಲಿರ್ತಕ್ಕಂಥ ಚೌದಾರಿ ಕೆರೆಯ ಒಂದು ಪ್ರವೇಶ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ. ಅವತ್ತಲ್ಲಿ ಲಕ್ಷಾಂತರ ಜನ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಯಲ್ಲಿ ನೀರನ್ನು ಮುಟ್ಟೋದ್ರ ಮುಖಾಂತರ ಈ ದೇಶಕ್ಕೆ ನಾವು ಹಕ್ಕುದಾರಿ ಆಗಿದ್ದೀವಿ, ನಮಗೆ ಸಮಾನವಾದಂಥ ಅವಕಾಶ, ಸಾಮಾಜಿಕ ನ್ಯಾಯ ಬೇಕು, ನೀರಿನ ಹಕ್ಕು ಕೂಡ ನಮಗಿದೆ ಅಂತಕ್ಕಂಥದ್ದು ಒಂದು ಅದು ಒಂದು ತೋರಿಸ್ಕೊಡ್ತಾರೆ. ಆ ಒಂದು ನೆನಪಿನಲ್ಲಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇಡೀ ಕರ್ನಾಟಕ ರಾಜ್ಯದಂತ ಇಪ್ಪತ್ತನೇ ಮಾರ್ಚ್ದಂದು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದೆ. ಶೋಷಿತರ ಸಂಘರ್ಷ ದಿನಾಚರಣೆ. ಇದರ ಉದ್ದೇಶ ಇದು ಭಾರತದ ಅಸ್ಪೃಶ್ಯರ ಮೊದಲ ಪ್ರತಿರೋಧ ಚಳವಳಿ ಮಹಾಡ್ ಸತ್ಯಾಗ್ರಹದ ನೆನಪಿನಲ್ಲಿ ಶೋಷಿತರ ಸಂಘರ್ಷ ದಿನಾಚರಣೆ. ಇದು ಮಹಾಡ್ ಚೌದಾರ್ ಕೆರೆ ಮಹಾರಾಷ್ಟ್ರ ಚಲೋ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಸುಮಾರು ಬೀದರ್ ಜಿಲ್ಲೆಯಿಂದ ಅವತ್ತು ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಎರಡು ವೆಹಿಕಲ್ಗಳು ಇವತ್ತು ಜಿಲ್ಲಾ ಸಮಿತಿ ಪದಾಧಿಕಾರಿಗಳು ಎಲ್ಲ ಸೇರಿ ಇವತ್ತು ಹೋಗ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಇವತ್ತು ನಡೆದಂಥ ಸಭೆ ಏನಿದೆ, ಈ ಒಳ ಮೀಸಲಾತಿ ಬಲಗೈ ಗುಂಪುಗಳ ಪಂಗಡ ಸಭೆಗೆ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಅವರ ಇಡೀ ರಾಜ್ಯದಂತ ತನ್ನ ಬೆಂಬಲವನ್ನು ಸೂಚಿಸಿದೆ. ಇಲ್ಲಿ ಬೀದರ್ ಜಿಲ್ಲೆಯನ್ನು ಕೂಡ ಅದಕ್ಕೆ ಬೆಂಬಲವಾಗಿ ನಮ್ಮ ಜಿಲ್ಲಾ ಸಮಿತಿ ಬೆಂಗಳೂರು ನಿಯೋಗದಲ್ಲಿ ಭಾಗವಹಿಸಿದೆ. ಜೈ ಭೀಮ್.